ಟಿಎಸ್ಎಸ್ಗೆ ಆಡಳಿತಾಧಿಕಾರಿ ನೇಮಿಸಿರುವ ಕ್ರಮವನ್ನು ಖಂಡಿಸಿ ಷೇರುದಾರರಿಂದ ಬೃಹತ್ ಪ್ರತಿಭಟನೆ. ಪ್ರಸಿದ್ಧ ಸರ್ಕಾರಿ ಸಂಸ್ಥೆ ಟಿಎಸ್ಎಸ್ನಲ್ಲಿ ಈ ಹಿಂದಿನ ಆಡಳಿತ ಮಂಡಳಿ ವಜಾಗೊಳಿಸಿದ ಸರ್ಕಾರಿ ಇಲಾಖೆಯ ಉಪನಿಬಂಧಕರ ಆದೇಶಕ್ಕೆ ಬಲವಾಗಿ ವಿಭಾಗದ ಸಂಯುಕ್ತ ನಿಬಂಧಕರು ತಡೆಯಾಜ್ಞೆ ನೀಡಿದರು. ಇದರಿಂದ ಅಧ್ಯಕ್ಷರಾಗಿ ಗೋಪಾಲಕೃಷ್ಣ ವೈದ್ಯ ಪುನಃ ಅಧಿಕಾರ ಸ್ವೀಕರಿಸಿದರು. ಕಳೆದ ಶುಕ್ರವಾರ ಕಾರವಾರದಲ್ಲಿ ಸರ್ಕಾರಿ ಇಲಾಖೆ ಉಪನಿಬಂಧಕರು ಏಕಾಏಕಿಯಾಗಿ ಹಾಲಿ ಆಡಳಿತ ಮಂಡಳಿಯನ್ನು ವಜಾ ಮಾಡಿ ಆಡಳಿತ ಅಧಿಕಾರಿ ನೇಮಕ ಮಾಡಿದರು. ತಕ್ಷಣವೇ ಆಡಳಿತ ಅಧಿಕಾರಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಇದರ ಬೆನ್ನಲ್ಲೇ ವಜಾಗೊಂಡ ಆಡಳಿತ ಮಂಡಳಿಯ ಪ್ರಮುಖರು ಬೆಳಗಾವಿಯ ಜಂಟಿ ನಿರ್ದೇಶಕರ ಬಳಿ ನ್ಯಾಯಕ್ಕೆ ಮೊರೆ ಹೋಗಿತ್ತು. ಸೋಮವಾರ ಇದಕ್ಕೆ ಸಂಬಂಧಿಸಿದಂತೆ ಸಂಯುಕ್ತ ನಿಬಂಧಕರು ಹೊಸ ಆದೇಶ ಹೊರಡಿಸಿ ಕಾರವಾರದ ಸರ್ಕಾರಿ ಇಲಾಖೆಯ ಆದೇಶಕ್ಕೆ ತಡೆಯಾಜ್ಞೆ ನೀಡಿದ್ದಾರೆ. ಅಲ್ಲದೆ ಹಿಂದೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಆಯ್ಕೆಯಾದ ಮಂಡಳಿಗೆ ಅಧಿಕಾರ ನೀಡಬೇಕು ಎಂದು ಆದೇಶದಲ್ಲಿ ವಿವರಿಸಲಾಗಿದೆ. ಇದರಿಂದ ಮಂಗಳವಾರ ಬೆಳಗ್ಗೆ ನಿಕಟಪೂರ್ವ ಆಡಳಿತ ಮಂಡಳಿಯವರು ಆಗಮಿಸಿ ಆದೇಶ ಪ್ರತಿಯನ್ನು ಓದಿಕೊಂಡು ತಕ್ಷಣ ಆಡಳಿತ ಅಧಿಕಾರಿಯಿಂದ ಅಧಿಕಾರ ಸ್ವೀಕರಿಸಿದರು. ವೈದ್ಯ ಪುನಃ ಅಧ್ಯಕ್ಷ ಸ್ಥಾನದಲ್ಲಿ ಕೂತು ಸಹಕಾರಿಗೆ ಗೆಲುವು ಎಂದು ಘೋಷಿಸಿದರು. ಬಳಿಕ ನೆರೆದಿದ್ದ ಸಾವಿರಾರು ಸದಸ್ಯರೊಂದಿಗೆ ಟಿಎಸ್ಎಸ್ನಿಂದ ಸಹಾಯಕ ಆಯುಕ್ತರ ಕಚೇರಿಯವರೆಗೆ ಮೆರವಣಿಗೆಯ ಮೂಲಕ ತೆರಳಿ ಇನ್ನು ಮುಂದೆ ಸಹಕಾರಿ ಸಂಸ್ಥೆಯಲ್ಲಿ ಈ ರೀತಿ ಆಗಬಾರದು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ಸಂಸ್ಥೆಯ ಉಪಾಧ್ಯಕ್ಷ ಎಂಎನ್ ಭಟ್ ತೋಟಮನೆ ಹಾಗೂ ಇತರ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಪ್ರಮುಖರು ಇದ್ದರು. ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ನಡೆಸಿ 3,300 ರೂಪಾಯಿ ದಂಡ ವಿಧಿಸಿದ ವಿವಿಧ ಇಲಾಖೆಯ ಅಧಿಕಾರಿಗಳು. ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಡಾಕ್ಟರ್ ವಿನಾಯಕ್ ಭಟ್ ನೇತೃತ್ವದಲ್ಲಿ ಶಿರಸಿ ತಾಲೂಕಿನ ಕೋರ್ಟ್ ರೋಡ್, ಶಾಸಕರ ಮಾದರಿ ಶಾಲೆಯ ಹತ್ತಿರ, ಮಾರಿಕಾಂಬ ಕಾಲೇಜ್ ಸಮೀಪ ಹಾಗೂ ದೇವಿಕೆರೆ ರೋಡ್ನಲ್ಲಿ ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ನಗರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಸುಮಾರು 3,300 ರೂಪಾಯಿ ದಂಡ ವಿಧಿಸಿದರು. ಈ ಸಂದರ್ಭದಲ್ಲಿ ಅನಧಿಕೃತವಾಗಿ ತಂಬಾಕು ಮಾರಾಟ ಮಾಡುತ್ತಿದ್ದ 25ಕ್ಕೂ ಹೆಚ್ಚು ಅಂಗಡಿಗಾರರಿಗೆ ನೋಟಿಸು ಜಾರಿ ಮಾಡಿ, ಯಾವುದೇ ಮುನ್ನೆಚ್ಚರಿಕೆ ಫಲಕ ಅಳವಡಿಸದೆ ತಂಬಾಕು ಮಾರಾಟ ಅಪರಾಧ, ಸಾರ್ವಜನಿಕ ಸ್ಥಳದಲ್ಲಿ ತಂಬಾಕು ಮಾರಾಟ ಹಾಗೂ ತಂಬಾಕು ಸೇವನೆ ಅಪರಾಧವಾಗುತ್ತಿದ್ದು, ಈ ಬಗ್ಗೆ ಮಾಹಿತಿ ನೀಡಿ ದಂಡ ವಿಧಿಸಲಾಯಿತು. ಟಿಎಸ್ಎಸ್ ಅಧಿಕಾರ ಬಿಟ್ಟುಕೊಡುವ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಹಾಗೂ ಆಡಳಿತ ಅಧಿಕಾರಿ ನಡುವೆ ನಡೆದ ಮಾತಿನ ಚಕಮಕಿ.
ಆಡಳಿತ ಅಧಿಕಾರಿಯಿಂದ ಅಧಿಕಾರ ಸ್ವೀಕಾರದ ಸಂದರ್ಭದಲ್ಲಿ ಹೈಡ್ರಾಮಾ ನಡೆಯಿತು. ಆಡಳಿತ ಅಧಿಕಾರಿ ಇರುವ ಜಾಗಕ್ಕೆ ಆಗಮಿಸಿದ ಗೋಪಾಲಕೃಷ್ಣ ವೈದ್ಯ ಅವರು ಸಹಕಾರಿ ಇಲಾಖೆ ಜಾಯಿಂಟ್ ಡೈರೆಕ್ಟರ್ ನೀಡಿರುವ ಆದೇಶ ಪ್ರತಿಯನ್ನು ಓದಿ ಹೇಳಿದರು. ಆಗ ಆಡಳಿತ ಅಧಿಕಾರಿ ಆದೇಶ ಪ್ರತಿ ನೀಡಿ ಎಂದು ಕೇಳಿದಾಗ, ಅದನ್ನು ನೀವು ಜಾಯಿಂಟ್ ಡೈರೆಕ್ಟರ್ ಅವರ ಹತ್ತಿರ ಪಡೆಯಬೇಕು, ನಮ್ಮ ಕೈಗೆ ಸಿಕ್ಕಿದೆ, ಅಂದು ನೀವು ಹೇಗೆ ತಕ್ಷಣ ಅಧಿಕಾರ ನೀಡಿದ್ದೆವೋ ಹಾಗೆಯೇ ನೀವು ಸಹ ಈಗಲೇ ಕುರ್ಚಿ ಬಿಟ್ಟು ಹೋಗಬೇಕು ಎಂದು ಆಗ್ರಹಿಸಿದರು. ಠರಾವು ಪುಸ್ತಕ, ಕಚೇರಿಗೆ ಸಂಬಂಧಿಸಿದ ಬೀಗದ ಕೈ ನೀಡುವಂತೆ ಕೇಳಿದರು. ಒಂದು ಬೀಗ ಮನೆಯಲ್ಲಿ ಇದೆ ಎನ್ನುವುದಾಗಿ ಆಡಳಿತ ಅಧಿಕಾರಿಯಾಗಿ ಬಂದ ನಾಯಕ್ ಅವರು ತಿಳಿಸಿದಾಗ, ನಮ್ಮ ವ್ಯಕ್ತಿಯನ್ನು ಕಳಿಸುತ್ತೇವೆ, ತೆಗೆದುಕೊಂಡು ಬನ್ನಿ, ಸಂಸ್ಥೆಯ ವಾಹನವನ್ನು ತೆಗೆದುಕೊಂಡು ಹೋಗಿ ಎಂದಾಗ, ಇಲ್ಲ, ನನ್ನ ಗಾಡಿಯಲ್ಲಿ ಹೋಗಿ ಬರುತ್ತೇನೆ ಎಂದರು. ಆಗ ಕೊಂಚ ವಿಳಂಬವಾಯಿತು. ಇಷ್ಟೆಲ್ಲ ಆಗುತ್ತಿರುವಾಗ ಯಾವುದೋ ಚೀಟಿಯನ್ನು ವೈದ್ಯರ ಎದುರಿಗಿದ್ದ ಫೈಲ್ನಿಂದ ತೆಗೆದು ಕಿಸೆಗೆ ಹಾಕಿಕೊಂಡರು. ಆಗ ವೈದ್ಯರು ಅದೇನು ಚೀಟಿ, ಇದನ್ನು ಕೊಡಿ ಎಂದರು. ಅದೇನು ಅಲ್ಲರಿ, ಟಿಪ್ಪಣಿ ಇರುವ ಚೀಟಿ ಎಂದಾಗ, ಸಾಧ್ಯವಿಲ್ಲ, ಆ ಚೀಟಿಯನ್ನು ಕೂಡಲೇ ಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂದೇಹ ಬರುವಂತಹ ನಡೆ ಎಂದು ಅಸಮಾಧಾನ ವ್ಯಕ್ತವಾಯಿತು. ಎಲ್ಲ ಕಾಗದ ಪತ್ರ, ಚಾವಿ ಹಸ್ತಾಂತರದ ಬಳಿಕವೇ ಆಡಳಿತ ಅಧಿಕಾರಿಯಾಗಿ ನೇಮಕಗೊಂಡಿದ್ದ ಎಂಎಚ್ ನಾಯ್ಕ್ ಅವರನ್ನು ಹೊರಹೋಗಲು ಬಿಡಲಾಯಿತು. ಲಯನ್ಸ್ ಕ್ಲಬ್ ಹಾಗೂ ಲಯನ್ಸ್ ಶಿಕ್ಷಣ ಸಂಸ್ಥೆ ಸಹಯೋಗದಲ್ಲಿ ಮನಸೂರೆಗೊಂಡ ಆರಾಧನಾ ಸಂಗೀತ. ಇಲ್ಲಿಯ ಲಯನ್ಸ್ ಕ್ಲಬ್ ಹಾಗೂ ಲಯನ್ಸ್ ಶಿಕ್ಷಣ ಸಂಸ್ಥೆ ಸಹಯೋಗದಲ್ಲಿ ಲಯನ್ಸ್ ಸಭಾಭವನದಲ್ಲಿ ಸಂಘಟಿಸಲಾಗಿದ್ದ ಆರಾಧನಾ ಸಂಗೀತ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕ ಪದ್ಮಶ್ರೀ ವೆಂಕಟೇಶ್ವರ ಕುಮಾರ ಧಾರವಾಡ ಇವರ ಗಾಯನ ವೈವಿಧ್ಯಮಯವಾಗಿ ಮೂಡಿಬಂದು ಕಿಕ್ಕಿರಿದ ಅಭಿಮಾನಿಗಳ ಮನಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇದಕ್ಕೂ ಪೂರ್ವದಲ್ಲಿ ನಡೆದ ಸಿತಾರ್ ಜುಗಲ್ಬಂದಿ ಕಾರ್ಯಕ್ರಮದಲ್ಲಿ ಖ್ಯಾತ ಸಿತಾರ ವಾದಕರಾದ ಉಸ್ತಾದ್ ರಫೀಕ್ ಖಾನ್ ಹಾಗೂ ಅವರ ಶಿಷ್ಯ ಅಂಕುಶ್ ನಾಯಕ್ ಅವರು ಸಿತಾರ್ ಜುಗಲ್ಬಂದಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ತಬಲಾ ವಾದದಲ್ಲಿ ಹೇಮಂತ್ ಜೋಶಿ, ಪಕ್ವಾಜ್ನಲ್ಲಿ ವಿಘ್ನೇಶ್ ಕಾಮತ್ ಸಾಥ್ ನೀಡಿದರು. ಲಯನ್ಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಪ್ರಭಾಕರ್ ಹೆಗಡೆ ಕೋಟಿಕೊಪ್ಪ ಸ್ವಾಗತಿಸಿ ಪರಿಚಯಿಸಿ ವಂದಿಸಿದರು. ಪೋಸ್ಟ್ ಆಫೀಸ್ನಲ್ಲಿ ಅವ್ಯವಹಾರ ಆರೋಪ, ಗ್ರಾಹಕರ ಪ್ರತಿಭಟನೆ. ಗ್ರಾಮದಲ್ಲಿರುವ ಪೋಸ್ಟ್ ಆಫೀಸ್ನಲ್ಲಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಗ್ರಾಹಕರು ಪೋಸ್ಟ್ ಆಫೀಸ್ ಎದುರು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ತಾಲೂಕಿನ ಹಳಕಾರ್ ಗ್ರಾಮದ ಅಂಚೆ ಕಚೇರಿ ಎದುರು ರವಿವಾರ ನಡೆದಿದೆ. ಹಳಕಾರ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆದ ಐಶ್ವರ್ಯ ಗುರುನಾಥ್ ಶಾನ್ಬಾಗ್ ಅವರು ಹಳಕಾರದಲ್ಲಿ ತಮ್ಮ ಸ್ವಂತ ಮನೆಯ ಮೇಲ್ಮಹಡಿಯಲ್ಲಿ ಪೋಸ್ಟ್ ಆಫೀಸ್ ತೆರೆದಿದ್ದಾರೆ. ಈ ಕಟ್ಟಡ ಮೇಲ್ಮಹಡಿಯಲ್ಲಿ ಇರುವುದರಿಂದ ವೃದ್ಧರಿಗೆ, ಅಂಗವಿಕಲರಿಗೆ, ಅಶಕ್ತರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸುವ ಜೊತೆಗೆ ಪೋಸ್ಟ್ ಮಾಸ್ಟರ್ ಸಾರ್ವಜನಿಕರಿಗೆ ಪೋಸ್ಟ್ ಆಫೀಸ್ ಯಾವುದೇ ವ್ಯವಹಾರದ ಸರಿಯಾದ ಮಾಹಿತಿಯನ್ನು ನೀಡುತ್ತಿಲ್ಲ ಎಂದಿದ್ದಾರೆ. ಇವರು ಕೆಲವೊಂದು ವ್ಯವಹಾರದಲ್ಲಿ ಠೇವಣಿ ಇಡುತ್ತೇನೆಂದು ಹೇಳಿ ವಿತ್ ಡ್ರಾ ಫಾರ್ಮ್ಗೆ ಸಹಿ ಪಡೆದು ಅವ್ಯವಹಾರ ನಡೆಸಿರುತ್ತಾರೆ. ನಂತರ ಎಫ್ಡಿ ರಸೀದಿ ಕೇಳಿದರೆ ಅದನ್ನು ನೀಡದೆ ನೀವು ನೇರವಾಗಿ ನಗದು ಹಣವನ್ನು ಪಡೆದುಕೊಂಡಿದ್ದೀರಿ ಎಂದು ಹೇಳಿ ಬೆದರಿಕೆ ಒಡ್ಡುತ್ತಾರೆ. ಗಂಡಸರು ಹೋಗಿ ವ್ಯವಹಾರದ ವಿಚಾರ ಕೇಳಿದರೆ ಮೊಬೈಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿ ಇಲ್ಲಸಲ್ಲದ ಆರೋಪ ಮಾಡುತ್ತಾರೆ ಎಂದು ಜನರು ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಹಕರಾದ ಕುಸುಮಾ ಹರಿಕಂತ್ರ, ಭಾಸ್ಕರ್ ಹರಿಕಂತ್ರ, ಗೋವಿಂದ್ ಗುನ್ಗಾ, ನಾಗು ಮುಕ್ರಿ, ನಾಗೇಂದ್ರ ಹರಿಕಂತ್ರ, ಮಂಜುನಾಥ್ ಪಟಗಾರ್, ಅನಂತ್ ಪಟಗಾರ್ ಇತರರು ಇದ್ದರು.